ಹಾಂ ಎಲ್ಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನವರಾತ್ರಿ ಹಬ್ಬದಲ್ಲಿ ಅಖಂಡ ದೀಪಾರಾಧನೆಯನ್ನು ನಾವು ಒಂಬತ್ತು ದಿವಸ ಕಂಪಲ್ಸರಿ ಮಾಡಲೇಬೇಕಾ? ಒಂಬತ್ತು ದಿವಸದ ಪೂಜೆ ಮಾತ್ರ ನಮಗೆ ಫಲ ಕೊಡುತ್ತಾ, ಇಲ್ಲ ಮಧ್ಯದಲ್ಲಿ ಮಾಡಿದ್ರೆ ನಮಗೆ ಫಲ ಕೊಡುತ್ತಾ, ಮಧ್ಯದಲ್ಲೂ ಕೂಡ ಮಾಡ್ಕೋಬೋದಾ ಅನ್ನೋ ತುಂಬ ಗೊಂದಲಗಳಿರುತ್ತೆ. ನಾವು ಒಂಬತ್ತು ದಿವಸ ನವರಾತ್ರಿ ಪೂಜೆ, ಈ ಸಲ ಒಂಬತ್ತು ದಿವಸ ಅಲ್ಲ ಹತ್ತು ದಿವಸ ನವರಾತ್ರಿ ಹಬ್ಬ ಬಂದಿರೋದ್ರಿಂದ ನಾವು ಹತ್ತು ದಿವಸನೂ ಕೂಡ ಮಾಡಬೇಕಾ ಅಥವಾ ಮಧ್ಯದಲ್ಲಿ ಐದು ದಿವಸ, ಮೂರು ದಿವಸ, ಒಂದು ದಿವಸ ಈ ಥರ ಮಾಡ್ಬೋದಾ ಅನ್ನೋದು ತುಂಬ ಜನರಲ್ಲಿ ಕನ್ಫ್ಯೂಷನ್ಸ್ ಇದೆ. ಅದೆಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಾವು ಯಾವ ರೀತಿ ಪೂಜೆನ ಮಾಡ್ಕೋಬೋದು, ನಮ್ಮ ಭಕ್ತಿಗನುಸಾರವಾಗಿ ನಮ್ಮ ಶ್ರದ್ಧಾ ಭಕ್ತಿ ಇತ್ತು ಅಂತ ಹೇಳಿದ್ರೆ ನಾವು ಯಾವ ಒಂದು ಫಲಗಳನ್ನು ಪಡ್ಕೋಬೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ವಿಡಿಯೋ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋಂಥ ವಿಡಿಯೋ ಫಸ್ಟು ನೀವೇ ನೋಡ್ಬೋದು. ಹಾಗೆ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ವಿಡಿಯೋಗಳಿದೆ, ಹೋಗಿ ಚಾನಲಲ್ಲಿ ಚೆಕ್ ಮಾಡಿ, ಖಂಡಿತ ನಿಮಗೆ ಒಂದು ಉಪಯೋಗ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಬನ್ನಿ ವಿಡಿಯೋ ನೋಡ್ತಾ ಹೋಗೋಣ. ನಮಗೆ ನವರಾತ್ರಿ ಹಬ್ಬದಲ್ಲಿ ಕೆಲವೊಬ್ಬರಿಗೆ ಮಾಡೋದಕ್ಕಾಗೋದಿಲ್ಲ, ಇಲ್ಲ ವರ್ಕ್ ವುಮೆನ್ಸ್ ಇರ್ತಾರೆ, ಇಲ್ಲ ಮಕ್ಕಳು ಚಿಕ್ಕವ್ರು ಇರ್ತಾರೆ, ಇಲ್ಲ ಏನೋ ಒಂದು ಪ್ರೆಷರ್ ಇರುತ್ತೆ. ಅವರು ಹೊರಗೆ ಹೋಗಿ ಕೆಲಸ ಮಾಡ್ಕೊಂಡು ಬಂದು ಮತ್ತೆ ಮನೇಲಿ ಪೂಜೆ, ಕ್ಲೀನಿಂಗು ಅದು ಇದು ಅಂತ ಅಂದ್ಕೊಂಡ್ರೆ ತುಂಬ ಸ್ಟ್ರೆಸ್ ಆಗಿಬಿಡುತ್ತೆ. ಮನೇಲೂ ಕೂಡ ವರ್ಕ್ ಫ್ರಮ್ ಹೋಮ್ ಮಾಡೋರು ಇರ್ತಾರೆ, ಇಲ್ಲ ಕೆಲಸನೂ ಕೂಡ ಮಾಡಬೇಕು, ಮನೆ ಅಡುಗೆ ಕೆಲಸ, ಮನೆ ಕೆಲಸ, ಇದೆಲ್ಲದ್ರ ನಡುವೆ ಪೂಜೆ ಮಾಡ್ಕೊಳ್ಳೋದು ಕೂಡ ತುಂಬ ತೊಂದರೆ ಆಗುತ್ತೆ. ಅದಲ್ಲದೆ ಚಿಕ್ಕ ಮಕ್ಕಳಿದ್ರಂತೂ ಮನೇಲಿ ಮುಗ್ದೇ ಹೋಯಿತು, ಮಕ್ಳುಗಳ ಕೆಲಸನೇ ಆಗಿಬಿಡುತ್ತೆ. ಹಾಗಾಗಿ ಏನು ಮಾಡಬೇಕು, ಒಂಬತ್ತು ದಿವಸ ನಾವು ಕಂಪಲ್ಸರಿ ಪೂಜೆ ಮಾಡಿದ್ರೆ ಮಾತ್ರ ನಮಗೆ ಫಲ ಸಿಗುತ್ತಾ ಅನ್ನೋದು ತುಂಬ ಜನರಲ್ಲಿ ಇದೆ. ಇದನ್ನು ಯಾವ ರೀತಿ ನಾವು ಮಾಡ್ಕೋಬೇಕು? ಒಂಬತ್ತು ದಿವಸ ಅಲ್ಲ, ನಾವು ಐದು ದಿವಸ ಪೂಜೆ ಮಾಡಿದ್ರೂ ಕೂಡ ನಡೆಯುತ್ತೆ. ಐದು ದಿವಸ ಮಾಡೋಕ್ಕಾಗದೇ ಇರೋರು ಒಂದು ದಿವಸ ಲಾಸ್ಟಲ್ಲಿ ಮಹಾನವಮಿ ದಿವಸ ಒಂದು ದಿವಸ ಮಾಡಿದ್ರೂ ಕೂಡ ವಿಜಯದಶಮಿ ಮಹಾನವಮಿ ಏನಿರುತ್ತೆ ಆ ಒಂದು ಎರಡು ದಿವಸದಲ್ಲಿ ನೀವು ಇಪ್ಪತ್ನಾಲ್ಕು ಗಂಟೆ ದೀಪನ ಅಖಂಡ ದೀಪಾರಾಧನೆಯನ್ನು ಮಾಡಿದ್ರೂ ಕೂಡ ನಿಮಗೆ ಒಂದು ಒಳ್ಳೆಯ ಫಲಗಳು ಸಿಗುತ್ತೆ. ನೀವು ಡೈಲಿ ಒಂದು ಒಂಬತ್ತನೇ ಅಂದರೆ ಫಸ್ಟ್ನೇ ದಿನದಿಂದ ಹತ್ತನೇ ದಿನದವರೆಗೂ ಕೂಡ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಡೈಲಿ ಪೂಜಾರಾಧನೆಯನ್ನು ಮಾಡ್ತಾ ಬನ್ನಿ. ಸಿಂಪಲ್ಲಾಗಿ ನೀವು ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡ್ತೀರೋ ಅದೇ ಥರ ಮಾಡ್ತಾ ಬನ್ನಿ. ಹತ್ತನೇ ದಿವಸ ಏನಿರುತ್ತೆ, ಒಂಬತ್ತನೇ ದಿವಸ ಒಂಬತ್ತರಿಂದ ಹತ್ತನೇ ದಿವಸ ಏನಿರುತ್ತೆ ಇಪ್ಪತ್ನಾಲ್ಕು ಗಂಟೆ ಆ ಒಂದು ಇದರಲ್ಲಿ ಅಖಂಡ ದೀಪಾರಾಧನೆಯನ್ನು ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಅಂದ್ಕೊಂಡಿರೋಂಥ ಕೆಲಸಗಳೆಲ್ಲನೂ ಕೂಡ ಆಗುತ್ತೆ. ಯಾವುದೇ ಒಂದು ಸಮಸ್ಯೆಗಳಿದ್ರೂ ಕೂಡ ಈಡೇರುತ್ತೆ. ನಿಮ್ಮ ಒಂದು ಭಕ್ತಿ ಅನುಸಾರವಾಗಿ ನೀವು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಇದು ತುಂಬ ಜನರಲ್ಲಿ ಕನ್ಫ್ಯೂಷನ್ಸ್ ಇದೆ. ನಂಗೆ ಈವನ್ ಎಲ್ರಿಗೂ ಕೂಡ ಕನ್ಫ್ಯೂಷನ್ಸ್ ಇದ್ದೇ ಇರುತ್ತೆ. ಇವು ಒಂಬತ್ತು ದಿವಸ ಮಾಡಲೇಬೇಕಾ ನವರಾತ್ರಿಲಿ, ನವರಾತ್ರಿ ದುರ್ಗೆಯರು ಅಂತ ಹೇಳಿದ್ರೆ ಒಂಬತ್ತು ದಿವಸ ನಾವು ಮಾಡಲೇಬೇಕಾ ಅಂತ. ಯಾಕೆಂದರೆ ಕೆಲವೊಂದು ಸಮಸ್ಯೆಗಳು ಪರ್ಸ್ನಲ್ ಸಮಸ್ಯೆಗಳಾಗಿರ್ಬೋದು, ಪೀರಿಯಡ್ಸ್ ಆಗಿರ್ಬೋದು, ಮಕ್ಕಳ ಸಮಸ್ಯೆ ಆಗಿರ್ಬೋದು, ವರ್ಕ್ ಪ್ರೆಷರ್ ಆಗಿರ್ಬೋದು, ಹೊರಗೆ ಹೋಗಿದ್ದು ಕೆಲಸ ಮಾಡ್ತಕ್ಕಂತಹ ಅನಿವಾರ್ಯತೆಯಿಂದ ಕೆಲಸ ಮಾಡ್ತಿರ್ತಕ್ಕಂತಹ ಒಂದು ಮಹಿಳೆಯರಾಗಿರ್ಬೋದು, ಎಲ್ಲರೂ ಕೂಡ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನೀವು ಲಾಸ್ಟಲ್ಲಿ ಒಂದು ದಿವಸ ಮಾಡಿದ್ರೂ ಕೂಡ ನಡೆಯುತ್ತೆ. ಇಲ್ಲ ನನಗೆ ಟೈಮ್ ಸಿಗುತ್ತೆ, ನಾನು ಐದು ದಿವಸದ ಫಲವನ್ನು ಕೂಡ ನಾನು ಮಾಡ್ಕೊಳ್ತೀನಿ, ಒಂದು ಫಲವನ್ನು ಪಡ್ಕೊಳ್ತೀನಿ ಅನ್ನೋರು ಕೂಡ ಐದು ದಿವಸ ಮಾಡ್ಬೋದು, ಮೂರು ದಿವಸ ಮಾಡ್ಬೋದು, ಒಂದು ದಿವಸ ಕೂಡ ಮಾಡ್ಬೋದು. ಇಲ್ಲ ಒಂಬತ್ತು ದಿವಸ ಮಾಡ್ತೀನಿ ನಂಗೆ ಟೈಮ್ ಇದೆ ಅನ್ನೋರು ಒಂಬತ್ತು ದಿವಸ ಕೂಡ ಮಾಡ್ಬೋದು. ಬನ್ನಿ ಮರದ ಪೂಜೆನೂ ಅಷ್ಟೇ, ನೀವು ಐದು ದಿವಸನಾದರೂ ಮಾಡ್ಬೋದು, ಮೂರು ದಿವಸನಾದರೂ ಮಾಡ್ಬೋದು, ಒಂದು ದಿವಸ ಲಾಸ್ಟಲ್ಲಿ ಒಂದು ದಿವಸ ಕೂಡ ಮಾಡ್ಕೋಬೋದು. ನಾವು ಮನೆಯಲ್ಲಿ ನಮ್ಮ ಭಕ್ತಿಗೆ ಅನುಸಾರವಾಗಿ ಮನಸ್ಸಲ್ಲೇ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಂಡು ಬಿಟ್ಕೋಬೇಕು. ಡೈಲಿ ಪೂಜೆನ ಯಾವ ರೀತಿ ಮಾಡ್ತೀರೋ ಅದೇ ರೀತಿ ಮಾಡಿ. ಆದರೆ ಅಖಂಡ ದೀಪಾರಾಧನೆನ ಮಾಡೋರು ಮಾತ್ರ ನೀವು ಯಾವ ಒಂದು ದಿನದಿಂದ ಸ್ಟಾರ್ಟ್ ಮಾಡ್ತೀರಾ, ಐದು ದಿವಸ ಕಂಪಲ್ಸರಿ ಐದನೇ ದಿವಸದಿಂದ ಸ್ಟಾರ್ಟ್ ಮಾಡಬೇಕಾಗತ್ತೆ. ನೀವು ಮೊದಲಿಂದ ಮಾಡ್ತೀನಿ ಅನ್ನೋದಾದರೆ ಓಕೆ, ಒಂಬತ್ತು ದಿವಸನೂ ಕೂಡ ಮಾಡ್ಕೋಬೋದು. ಇಲ್ಲಾಂದರೆ ಐದನೇ ದಿವಸದಿಂದ ನಾನು ಐದು ದಿವಸದ ದೀಪಾರಾಧನೆಯನ್ನು ಮಾಡ್ತೀನಿ ಅನ್ನೋರು ಕೂಡ ಐದು ದಿವಸದ ದೀಪಾರಾಧನೆಯನ್ನು ಮಾಡ್ಬೋದು. ಇಲ್ಲ ಮೂರು ದಿವಸದ ದೀಪಾರಾಧನೆಯನ್ನು ಮಾಡ್ತೀನಿ ಅನ್ನೋರು ಮೂರು ದಿವಸದ ದೀಪಾರಾಧನೆಯನ್ನು ಕೂಡ ಮಾಡ್ಕೋಬೋದು. ಇಲ್ಲ ನನಗಾಗೋದೇ ಇಲ್ಲ, ಕಟ್ಟುನಿಟ್ಟಾಗಿ ಪಾಲಿಸ್ಬೇಕು ಇದೆಲ್ಲನೂ ಕೂಡ ಅನ್ನೋರು ಒಂದು ದಿವಸದ ದೀಪಾರಾಧನೆಯನ್ನು ಕೂಡ ಮಾಡ್ಕೋಬೋದು. ಹಾಗೆಯೇ ಬನ್ನಿ ಮರದ ಪೂಜೆನೂ ಅಷ್ಟೇ, ನೀವು ಐದು ದಿವಸದ ಬನ್ನಿ ಮರದ ಪೂಜೆನೂ ಕೂಡ ಮಾಡ್ಕೋಬೋದು, ಇಲ್ಲ ಮೂರು ದಿವಸದ ಕೂಡ ಮಾಡ್ಕೋಬೋದು. ಇಲ್ಲ ಲಾಸ್ಟಲ್ಲಿ ಒಂದು ದಿವಸ ಮಾಡ್ತೀನಿ ಅನ್ನೋರು ಕೂಡ ಲಾಸ್ಟಲ್ಲಿ ಒಂದು ದಿವಸ ಮಾಡ್ಬೋದು. ಇಲ್ಲಾಂದರೆ ಒಂಬತ್ತು ದಿವಸನೂ ಕೂಡ ನನಗೆ ಟೈಮ್ ಇದೆ, ನಾನು ಮಾಡೇ ಮಾಡ್ತೀನಿ, ನಂಗೆ ಕಷ್ಟ ಆದರೂ ಪರವಾಗಿಲ್ಲ ಅಂತನ್ನೋರು ಒಂಬತ್ತು ದಿವಸನೂ ಕೂಡ ಪೂಜಾರಾಧನೆನ ಮಾಡ್ಕೋಬೋದು. ಬನ್ನಿ ಮರದ ಪೂಜೆನ ಮಾಡೋದು ನನಗೆ ಇದುವರೆಗೂ ಡೀಟೇಲಾಗಿ ಹೇಳ್ದಿರೋ ಹಾಗೆ ಬನ್ನಿ ಮರದ ಪೂಜೆನ ಯಾವ ರೀತಿ ಮಾಡಬೇಕು, ಅಖಂಡ ದೀಪಾರಾಧನೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಇಂದಿನ ವಿಡಿಯೋದಲ್ಲಿದೆ, ಹೋಗಿ ಖಂಡಿತ ಚೆಕ್ ಮಾಡಿ, ನಿಮಗೆ ಎಲ್ಲ ಮಾಹಿತಿ ಕೂಡ ತಿಳಿಯುತ್ತೆ. ಹಾಗೆ ಅಖಂಡ ದೀಪಾರಾಧನೆ ಐದನೇ ದಿವಸದಿಂದ ಮಾಡೋವಂಥವ್ರು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲು ನೀವು ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡಿರ್ತೀರ. ಒಂದು ಏನು ಮೊದಲನೇ ದಿನವೇ ಸಂಕಲ್ಪನ, ಇನ್ನು ನವರಾತ್ರಿ ಮೊದಲನೇ ದಿನವೇ ಸಂಕಲ್ಪನ ಮಾಡ್ಕೊಂಡಿರ್ಕೊಂಡಿರ್ತೀರಲ್ವ, ಆ ಸಂಕಲ್ಪನ ಮಾಡಿಕೊಂಡು ಐದನೇ ದಿವಸದಿಂದ ನೀವು ಅಖಂಡ ದೀಪಾರಾಧನೆನ ಮಾಡ್ಬೋದು. ಅಖಂಡ ದೀಪಾರಾಧನೆನ ಮಾಡಲಿಕ್ಕೆ ಕೆಳಗಡೆ ಒಂದು ತಾಮ್ರದ ತಟ್ಟೆ ಅಥವಾ ಮಣ್ಣಿನ ತಟ್ಟೆನ ತಗೊಳ್ಬೇಕು. ಅದಕ್ಕೆ ಅಕ್ಕಿನ ತಗೋ ಅಕ್ಕಿನ ಬರೆದು ಅದಕ್ಕೆ ಸ್ವಾಸ್ತಿಕ್ ಚಿಹ್ನೆಯನ್ನು ಬಿಡಿಸ್ಬೇಕು. ಸೊ ಅಕ್ಕಿಯಲ್ಲೇ ಸ್ವಾಸ್ತಿಕ್ ಚಿಹ್ನೆಯನ್ನು ಬಿಡಿಸ್ಬಿಟ್ಟು ಅದ್ರ ಮೇಲೆ ಒಂದು ಮಣ್ಣಿನ ದೀಪಕ್ಕೆ ನೀವು ಅರಿಶಿಣ ಎಲ್ಲ ಅರಿಶಿಣದ ಪೇಸ್ಟನ್ನು ಚೆನ್ನಾಗಿ ಕೊಬ್ಬರಿ ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ಕಲಸ್ಬಿಟ್ಟು ಹಚ್ಚಬೇಕು. ಹಚ್ಚಿ ಅದಕ್ಕೆ ಅರಿಶಿಣ, ಕುಂಕುಮ, ಕೆ ದೀಪದ ಕೆಳಗಡೆ ಲಕ್ಷ್ಮೀ ವಾಸ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ದೀಪದ ಕೆಳಗಡೆ ಅರಿಶಿಣ, ಕುಂಕುಮ ಎಲ್ಲನೂ ಕೂಡ ಇಟ್ಟು ನೀವು ದೀಪಾರಾಧನೆಯನ್ನು ದೀಪಕ್ಕೆ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆ ಇವೆರಡನ್ನೂ ಕೂಡ ಬಳಸಬೇಕಾಗತ್ತೆ. ತುಪ್ಪ ಮತ್ತು ಕೊಬ್ಬರಿ ಎಣ್ಣೆ. ತುಪ್ಪ ಹಾಕಿ ಬೆಳಗಿಸ್ತೀನಿ ಅನ್ನೋರು ತುಪ್ಪನ ಹಾಕಿ ಕೂಡ ಉರಿಸ್ಬೋದು, ಇಲ್ಲ ಅಂತ ಹೇಳಿದ್ರೆ ಕೊಬ್ಬರಿ ಎಣ್ಣೆ ಕೂಡ ಹಾಕ್ಬೋದು. ಕೊಬ್ಬರಿ ಎಣ್ಣೆ ಮತ್ತು ದೀಪ ಇದು ಎಲ್ಲ ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಹಾಗಾಗಿ ಇವೆರಡನ್ನ ನೀವು ಬ ಹಾಕಬೇಕಾಗತ್ತೆ ದೀಪಕ್ಕೆ. ಎರಡನ್ನೂ ಕೂಡ ಹಾಕಿ ಜೋಡಿ ಬತ್ತಿಗಳನ್ನು ಹಾಕಿ ನೀವು ಅರಿಶಿಣ ಕುಂಕುಮದಿಂದ ಬತ್ತಿಗಳನ್ನು ಇದನ್ನು ಮಾಡಿ ಒಂದು ಸ್ವಲ್ಪ ಅರಿಶಿಣ ಕುಂಕುಮನ ತುದಿಗೆ ಹಚ್ಚಬೇಕು. ನಿಮ್ಮ ಮನಸ್ಸಲ್ಲಿ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಹೇಳಿ ಒಂದು ಮಂತ್ರವನ್ನು ಹೇಳ್ಕೊಂಡು ದೀಪಾರಾಧನೆನ ಮಾಡಬೇಕು. ತುಂಬಾ ಒಳ್ಳೆಯದಾಗತ್ತೆ. ಅವತ್ತಿಂದನೇ ನೀವು ಬನ್ನಿ ಮರದ ಪೂಜೆಗೂ ಕೂಡ ಹೋಗ್ಬೋದು. ಅಖಂಡ ದೀಪಾರಾಧನೆಯನ್ನು ಏನು ಮಾಡಿರ್ತೀರ ಅವತ್ತಿಂದನೇ ನೀವು ಬನ್ನಿ ಮರದ ಪೂಜೆಗೂ ಕೂಡ ಹೋಗ್ಬೋದು. ಇಲ್ಲ ನನಗಾಗೋದಿಲ್ಲ, ನಾನು ಲಾಸ್ಟಲ್ಲಿ ಒಂದು ದಿವಸ ಬನ್ನಿ ಮರದ ಪೂಜೆಗೆ ಹೋಗ್ತೀನಿ ಅಂದರೂ ಕೂಡ ಹೋಗಬಹುದು, ಪರವಾಗಿಲ್ಲ. ಇಲ್ಲ ಮೂರನೇ ದಿವಸದಿಂದ ನಾನು ಮೂರು ದಿವಸದ ಕಾಲ ಕಾಲ ಬನ್ನಿ ಮರದ ಪೂಜೆಗೆ ಹೋಗ್ತೀನಿ ಅಂದರೂ ಕೂಡ ನೀವು ಹೋಗ್ಬೋದು. ಅಖಂಡ ದೀಪಾರಾಧನೆನ ಐದನೇ ದಿವಸದಿಂದ ಮಾಡಿದ್ರೆ ತುಂಬ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಮಾಡ್ತೀನಿ ಅನ್ನೋರು ಒಂಬತ್ತನೇ ದಿವಸದಿಂದನೂ ಕೂಡ ಮಾಡ್ತಾರೆ. ನಾನು ಹೇಳಿದ್ನಲ್ಲ, ಕೆಲಸದ ಕೆಲಸಕ್ಕೆ ಹೋಗುವಂಥವ್ರು ಆಗೋದಿಲ್ಲ.
ಮನೇಲಿ ಇರೋತಕ್ಕಂಥವ್ರು ಮಾಡ್ಬೋದು, ಮಕ್ಕಳು ಸಣ್ಣವ್ರು ಇದ್ಕಂಥವ್ರು, ಸಮಸ್ಯೆಗಳು ನಾನಾ ರೀತಿಯಾಗಿರುತ್ತೆ. ಪೀರಿಯಡ್ಸ್ ಬಂದಿರೋಂಥವ್ರಾಗಿರ್ಬೋದು, ಈ ಥರ ಎಲ್ಲ ಒಂದು ಸಮಸ್ಯೆಗಳು ಬರ್ತಾ ಇರೋದ್ರಿಂದ ನೀವು ಐದನೇ ದಿವಸದಿಂದ ಸ್ಟಾರ್ಟ್ ಮಾಡಿದ್ರೆ ಎಲ್ಲ ಒಂದು ಸಮಸ್ಯೆಗಳು ಆಗುತ್ತೆ. ಕ್ಲಿಯರ್ ಆಗಿತ್ತು ಅಂತ ಹೇಳಿದ್ರೆ ಖಂಡಿತ ಮಾಡ್ಕೋಬೋದು. ಇಲ್ಲ ಮೂರನೇ ದಿವಸದಿಂದ ಮಾಡ್ತೀನಿ ಅನ್ನೋರು ಕೂಡ ಮಾಡ್ಕೋಬೋದು. ಲಾಸ್ಟಲ್ಲಿ ಒಂದು ದಿವಸ ಮಾಡ್ತೀನಿ ಅನ್ನೋರು ಕೂಡ ಮಾಡ್ಕೋಬೋದು, ಪರವಾಗಿಲ್ಲ, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಇದರಿಂದ ನಮ್ಮ ಒಂದು ಸಂಕಲ್ಪ, ನಮ್ಮ ಒಂದು ಭಕ್ತಿಗನುಸಾರವಾಗಿ ನಾವು ದೇವಿಯನ್ನು ಆರಾಧನೆ ಮಾಡೋದ್ರಿಂದ ನಮಗೆ ಸಿಗುವಂಥ ಫಲಗಳು ಜಾಸ್ತಿ ಆಗಿರುತ್ತೆ. ಭಕ್ತಿಯಿಂದ ಬೇಡ್ಕೊಂಡಿದ್ದೇ ಆಗಿದ್ದಲ್ಲಿ ದೇವಿ ಅಸ್ತು ಅಂತಾರೆ. ಹಾಗಾಗಿ ಯಾವುದೇ ಒಂದು ಗೊಂದಲಗಳು ಇರೋದಿಲ್ಲ ಇದರಲ್ಲಿ. ಕೆಲವೊಬ್ಬರಿಗೆ ವೈಯಕ್ತಿಕ ಸಮಸ್ಯೆಗಳಿರುತ್ತೆ. ಹಾಗಾಗಿ ಹೆಣ್ಮಕ್ಳು ಅಂತ ಹೇಳಿದ್ರೆ ನಾನಾ ರೀತಿ ಸಮಸ್ಯೆಗಳಿಂದ ಇರ್ತಾರೆ. ಕೆಲವೊಂದು ಮನೇಲಿ ಗ ಗಂಡನ ಮನೇಲಿ ಮಾಡೋದಕ್ಕೆ ಬಿಡೋದಿಲ್ಲ, ಅಯ್ಯೋ ನಮ್ಮ ಮನೇಲಿ ಪದ್ಧತಿ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳ್ತಾರೆ. ಅಂಥವ್ರೆಲ್ಲರೂ ಕೂಡ ಒಂದು ದಿವಸದ ಮಟ್ಟಿಗಾದರೂ ಪೂಜೆನ ಮಾಡ್ಕೋಬೋದು, ಪರವಾಗಿಲ್ಲ. ಐದು ದಿವಸದ ಮಾಡ್ತೀನಿ ಅಂದರೂ ಕೂಡ ಮಾಡಬಹುದು. ಕೆಲವೊಂದು ಮನೇಲಿ ಆ ಥರ ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಏನೂ ಮಾಡೋದಕ್ಕಾಗೋದಿಲ್ಲ, ಅವರವರ ಒಂದು ವೈಯಕ್ತಿಕ ವಿಚಾರಗಳಾಗಿರುತ್ತೆ. ಹಾಗಾಗಿ ನೀವು ಒಂದು ದಿವಸದ ಮಟ್ಟಿಗಾದ್ರೂ ಕೂಡ ಅಖಂಡ ದೀಪಾರಾಧನೆನ ಮಾಡಿ ಬನ್ನಿ ಮರದ ಪೂಜೆನಾದರೂ ಮಾಡ್ಕೋಬೋದು. ಒಂಬತ್ತು ದಿವಸ ನೀವು ಮನಸ್ಸಲ್ಲೇ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ನಿಮ್ಮ ಯಾವ ಒಂದು ಸಂಕಲ್ಪಗಳು ಕೂಡ ಈಡೇರುತ್ತೆ, ಯಾವ ಒಂದು ಕಷ್ಟಗಳಿದ್ರೂ ಕೂಡ ಅದು ಈಡೇರುತ್ತೆ ಅಂತಲೇ ಹೇಳ್ಬೋದು. ಯಾವ ಒಂದು ಸಮಸ್ಯೆಗಳಿದ್ರೂ ಕೂಡ ಅದು ಈಡೇರುತ್ತೆ. ಹಾಗೆಯೇ ನೀವು ಇದನ್ನು ಏನು ಮಾಡಬೇಕು, ಪ್ರೆಗ್ನೆನ್ಸಿ ಇರುವಂತಹ ಮಹಿಳೆಯರು ನಾವು ಅಖಂಡ ದೀಪಾರಾಧನೆಯನ್ನು ಮಾಡ್ಬೋದಾ ಅಥವಾ ಬನ್ನಿ ಮರದ ಪೂಜೆಯನ್ನು ಮಾಡ್ಬೋದಾ ಅಂತ ತುಂಬ ಜನರಲ್ಲಿ ಕನ್ಫ್ಯೂಷನ್ಸ್ ಇರುತ್ತೆ. ಅದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ.